ನಮಸ್ಕಾರ ಸ್ನೇಹಿತರೆ. ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮಲ್ಲಿ ಪ್ರಕೃತಿಯಲ್ಲಿರುವಂಥ ಅನೇಕ ವಸ್ತುಗಳನ್ನು ಮರೆತು ನಾವೇನು ಮಾಡ್ತಾಯಿದ್ದೀವಿ, ಆ ರಾಸಾಯನಿಕ, ಈ ರಾಸಾಯನಿಕ, ಆ ಹೋಟಲ್ಲು ಈ ಹೋಟೆಲ್ ಅಂತ ತಿಂದು ನಮ್ಮ ಹೆಲ್ತನ್ನು, ಆರೋಗ್ಯವನ್ನು ಕೆಡಿಸ್ಕೊತಾ ಇದ್ದೀವಿ ನಾವು. ಕಾರಣ, ಪ್ರಕೃತಿ ಅನೇಕ ಗಿಡ ಮರ ಬಳ್ಳಿಗಳು ಕೊಟ್ಟಿದೆ, ಆದರೆ ಅದನ್ನು ಉಪಯೋಗಿಸ್ಕೊತಾ ಇಲ್ಲ ನಾವು. ಅದನ್ನು ಉಪಯೋಗಿಸ್ಕೊಂಡ್ರೆ ನಮಗೆ ಯಾವ ಕಾಯಿಲೆಗಳು, ಯಾವ ರೋಗ ರುಜಿನಗಳು ಬರಲ್ಲ ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ನಾವು ಎಲ್ಲ ರೆಡಿಮೇಡ್ಗೆ ಹೋಗಿ ಅವ್ರು ಏನು ಹಾಕ್ತಾರೋ ಏನು ಇದು ಮಾಡ್ತಾರೋ ತಿಂದು ನಾವು ನಮ್ಮ ಒಂದು ಆರೋಗ್ಯವನ್ನು ಕೆಡಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಇದರ ಹೆಸರು ಒಣಗೋನೆ ಸೊಪ್ಪು ಅಂತಾರೆ. ಒಣಗೋನೆ ಸೊಪ್ಪು, ಒಣಗೋನೆ ಸೊಪ್ಪು ಅಂತ. ಇದು ಕೆರೆಯಲ್ಲಿ ನೀರು ತುಂಬಿ ಈ ವರ್ಷ, ಹೋದ ವರ್ಷ ಇಲ್ಲ, ಮಳೆ ಅಷ್ಟಾಗಲಿಲ್ಲ. ನೀರು ತುಂಬಿಟ್ಟು ಆ ನೀರೆಲ್ಲ ಕಡಿಮೆ ಆದಮೇಲೆ ಇದು ಬೆಳೆಯುತ್ತೆ. ಆಗ ಇದನ್ನು ಕೆಲವರು ಅಲ್ಲಿರ್ತಕ್ಕಂತಹ ಜನಗಳು ಅದನ್ನು ಕ್ಲೀನಾಗಿ ಬಿಡಿಸ್ಕೊಂಡು ಹಾರ್ವೆಸ್ಟ್ ಮಾಡಿ ಅದರಲ್ಲಿರ್ತಕ್ಕಂಥ ಅನೇಕ ವಸ್ತುಗಳನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿ ಸಿಟಿಯಲ್ಲಿ ಅಂದರೆ ಪಟ್ಟಣಗಳಲ್ಲಿ ತಂದು ಇದನ್ನು 50 ರೂಪಾಯಿ 60 ರೂಪಾಯಿ ಅಂತ ಮಾರ್ತಾರೆ. ಇದು ಇಷ್ಟಿಗೆ 50 ರೂಪಾಯಿ ಮಾರ್ತಾರೆ. ಈ ಸೊಪ್ಪನ್ನು ನಾವು ಬೇಳೆ ಹಾಕಿ, ತೊಗರಿ ಬೇಳೆ ಹಾಕಿ ಚೆನ್ನಾಗಿ ಬೆಂದ ಮೇಲೆ ಈ ಸೊಪ್ಪನ್ನು ಹಾಕಿ ಇದನ್ನು ಪಲ್ಯವಾಗಿ ಸೇವನೆ ಮಾಡ್ತಾ ಬಂದರೆ ಆ ನೀರು ವೇಸ್ಟ್ ಮಾಡೋಂಗಿಲ್ಲ. ಆ ನೀರು ಸಹ ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಭಾರಿ ರುಚಿಕರ ಇರ್ತದೆ. ಇದು ಅಷ್ಟೇ ರುಚಿಕರ, ಇದು ಭಾರಿ ರುಚಿಕರ ಇದು. ಇದರಲ್ಲಿ ಈ ಬಂಗಾರದ ಅಂಶ ಇದರಲ್ಲಿರ್ತದೆ. ನಾವು ಬಂಗಾರ ಈಗ ಹಾಕ್ಕೊಳ್ಳೋಕ್ಕೆ ಬಂಗಾರ ಕಷ್ಟ ಅಂಥದ್ರಲ್ಲಿ ಅದನ್ನು ಭಸ್ಮ ಮಾಡಿ ಆ ಭಸ್ಮವನ್ನು ನಾವು ಸೇವನೆ ಮಾಡೋಕ್ಕಾಗಲ್ಲ. ಆದರೆ ಆ ಬಂಗಾರ ಅಂಶ ಇದರಲ್ಲಿದೆ. ಇನ್ನೊಂದೇನಪ್ಪ ಅಂದರೆ, ನಮ್ಮ ದೇಹದಲ್ಲಿ ಅತಿ ಉಷ್ಣತೆ ಇದ್ದರೆ ಅದು ಕಡಿಮೆ ಮಾಡೋ ಶಕ್ತಿ ಇದಕ್ಕಿದೆ. ಮತ್ತು ಈ ಮೂಲವ್ಯಾಧಿಗೆ ಇದೊಂದು ರಾಮಬಾಣ. ಮತ್ತು ಈ ಕಣ್ಣುಗಳಿಗೆ 100% ಇದು ಕಣ್ಣುಗಳಿಗಂತೂ ಭಾರಿ ಒಳ್ಳೆಯದಿದು. ಮತ್ತು ಈ BP ಶುಗರ್ಗೂ ಇದ್ದಿದ್ದು ಒಳ್ಳೆಯದು. ಮತ್ತು ಕೀಲು ನೋವು, ಮೊಣಕಾಲು ನೋವು ಇತ್ಯಾದಿಗಳಿಗೆ ಎಲ್ಲಕ್ಕೂ ಪ್ರತಿಯೊಂದು ಕಾಯಿಲೆಗೂ ಇದು ಸರ್ವ ಕಾಯಿಲೆಗೂ ಮದ್ದಾಗುತ್ತೆ, ಇದು ಔಷಧಿ ಆಗುತ್ತೆ ಸ್ನೇಹಿತರೆ. ಇಂತಹ ಸೊಪ್ಪನ್ನು ನಾವು ಸೇವನೆ ಮಾಡಿಲ್ಲ ಅಂದರೆ ಭಾರಿ ಕಷ್ಟ. ಅಟ್ಲೀಸ್ಟ್ ವರ್ಷಕ್ಕಾದರೂ ಒಂದು 5-6 ಸತ್ತಾದ ನಾವು ಸೇವನೆ ಮಾಡ್ತಾ ಬಂದರೆ ಆ ಅಂಶ ನಮ್ಮ ದೇಹಕ್ಕೆ ಹೋದಾಗ ಅನೇಕ ಅನೇಕ ಕಾಯಿಲೆಗಳು ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ಇದು ಒಣಗೋನೆ ಸೊಪ್ಪು ಅಂತ ಅಲ್ಲಿ ಅಲ್ಲಿ ಕಡೆಯಿಂದ ಎತ್ಕೊಂಡು ಬಂದು ಈ ಗಾಡಿಗಳು ಸಿಟಿಯಲ್ಲಿ ಮಾಡಿ ಈ ವರ್ಷ ಬರಲಿಲ್ಲ. ಇದು ನಾವು ಪಾಟಲ್ಲಿ ಬೆಳೆಸ್ಕೊಂಡಿದ್ದೀವಿ, ನಮ್ಮ ಸ್ವಂತ ಪಾಟಲ್ಲಿ ಬೆಳೆಸ್ಕೊಂಡಿದ್ದೀವಿ. ಇದು ಬೆಳೆಸಿ ನಾವೇ ಇದನ್ನು ಸೇವನೆ ಮಾಡ್ತಾ ಬಂದೇವೆ ಸ್ನೇಹಿತರೆ. ಕಾರಣ, ಪ್ರತಿ ವರ್ಷ ಆಯಾ ಒಂದು ಸಮಯದಲ್ಲಿ ಆಯಾ ಒಂದು ಸೊಪ್ಪುಗಳು, ಆಯಾ ಒಂದು ತರಕಾರಿ ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆಗಳು ಬರಲ್ಲ. ಜಸ್ಟ್ ಇದೇನು ದೊಡ್ಡದಿಲ್ಲ, ಸಣ್ಣ ಸಣ್ಣದಲ್ಲಿ ಬೀಜ ಬರ್ತದೆ, ಮುಳ್ಳುಗಳಂತ ಹೂವು ಥರ ಬರ್ತದೆ ನೋಡಿ. ಇದು ಚೆನ್ನಾಗಿ ಬಲ್ತಿರ್ತಕ್ಕಂಥ ಇದರಲ್ಲಿ ಬೀಜ ಇರ್ತದೆ. ಒಂದು ಬೀಜ ಹಾಕ್ಕೊಂಡ್ರೆ ಸಾಕು, ಅಥವಾ ಈ ಸೊಪ್ಪು ಸಿಕ್ಕಿದಾಗ ಒಂದು ಬೇರುವಂಥ ಸೊಪ್ಪು ಒಂದು ಪಾಟಲ್ಲಿ ಹಾಕ್ಕೊಂಡ್ರೆ ಸಾಕು, ಅದೇ ಸ್ಪ್ರೆಡ್ ಆಗ್ತದೆ. ಫುಲ್ ಸ್ಪ್ರೆಡ್ಡಾಗಿ ಇದು ನಮಗೆ ಆಹಾರವಾಗಿ ಮಾರ್ಪಟ್ಟಾಗುತ್ತೆ ಸ್ನೇಹಿತರೆ. ಮತ್ತು ನಮ್ಮ ಕೂದಲು ಕಪ್ಪಗೆ ಮಾಡೋ ಶಕ್ತಿ ಅದಕ್ಕೆ ನೋಡಿ, ನಾನೇ ಬಿಡಿಸಿದ್ದೀನಿ. ಬೆಳಗ್ಗೆ ನೋಡಿದಾಗ ಕಪ್ಪಗಾಗುತ್ತೆ ಊರು, ಇದು ಸ್ವಲ್ಪ ಗ್ರೀನಿಶ್ ಇದೆ, ಬೆಳಗ್ಗೆ ಹೋದಾಗ ಕಪ್ಪಗಾಗ್ತದೆ. ಇಷ್ಟು ಅಂಶಗಳಿರುವಂತಹ ಈ ಒಂದು ಸೊಪ್ಪನ್ನು ನಾವು ಯಾವುದೇ ಕಾರಣಕ್ಕೆ ನೆಗ್ಲಿಜೆನ್ಸ್ ಮಾಡಬಾರ್ದು, ಇದನ್ನು ಸೇವನೆ ಮಾಡ್ತಾ ಬಾರದು ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಇನ್ನೂ ಅನೇಕ ರೀತಿಯ ಎಪಿಸೋಡನ್ನು ಮಾಡ್ಬೋದು. ಆದರೆ ಇದನ್ನು ಇವತ್ತು ನಿಮಗೆ ಪರಿಚಯ ಮಾಡಿಕೊಟ್ಟಿದೆ. ನಮಸ್ಕಾರ. ಎಲ್ಲರೂ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.